ಎಲ್ಲರಿಗೂ ನಮಸ್ತೆ. ನಾವು ಜನವರಿ 29, 2025ರಂದು ಏನು ಈ ಒಂದು ಸಂಘಟನಾ ಹಿತರಕ್ಷಣಾ ಸಮಿತಿಯನ್ನು ಸ್ಥಾಪಿಸಿ, ಚಿಕ್ಕದಾಗಿರ್ತಕ್ಕಂಥ ಒಂದು ಟೀಮನ್ನ ಎಲ್ಲರಿಗೂ ಅವೇರ್ನೆಸ್ ತರಿಸ್ಬೇಕು, ಈ PRR ಬಗ್ಗೆ ಇನ್ನೂ ದೊಡ್ಡದಾಗಿ ಹೋರಾಟ ನಡೆಸಬೇಕು ಅಂತೇಳಿ ನಾವು ಇದನ್ನು ಸ್ಟಾರ್ಟ್ ಮಾಡಿದ್ವಿ. ಇದು ತೊಲಗೋ ತನಕ ನಾವು ಎಲ್ಲೂ ನಿಲ್ಲಬಾರ್ದು, ಮುಂದೆ ಹೋಗಬೇಕು ಅನ್ನೋ ದೃಷ್ಟಿಯಿಂದ ಪ್ರತಿಯೊಬ್ಬರನ್ನು ಮೀಟ್ ಮಾಡಿ ಈ ಒಂದು ವಿಷಯದ ಬಗ್ಗೆ ಎಲ್ಲರ ಹತ್ರನೂ ಹೋರಾಟಕ್ಕೆ ಒಂದು ವೇದಿಕೆಯಲ್ಲಿ ತರಬೇಕು ಅಂತ ಸ್ವಲ್ಪ ಪ್ರಯತ್ನ ಮಾಡ್ತಾಯಿದ್ದೀವಿ. ಏನು ಈ ಪ್ರಯತ್ನ ಮಾಡ್ತಿರ್ತಕ್ಕಂಥದ್ದು Connect the people for the people ಅಂತೇಳಿ ನಾವು ಒಂದು ಟೀಮ್ ಇಟ್ಕೊಂಡು ಪ್ರತಿಯೊಬ್ಬರನ್ನೂ ಮೀಟ್ ಮಾಡಿದ್ದೀವಿ, ಪ್ರತಿಯೊಬ್ಬ ಶಾಸಕರನ್ನು ಮೀಟ್ ಮಾಡಿದ್ದೀವಿ, ಪ್ರತಿಯೊಬ್ಬ ಸಾಮಾನ್ಯ ಪ್ರಜೆಗಳನ್ನೂ ಮೀಟ್ ಮಾಡಿದ್ದೀವಿ, ನಮ್ಮ ಜೊತೆಯಲ್ಲಿರ್ತಕ್ಕಂಥ ಎಲ್ಲರನ್ನೂ ಮೀಟ್ ಮಾಡಿದ್ದೀವಿ, ಎಲ್ಲರೂ ತುಂಬ ಕಳಕಳಿಯಿಂದ ಕೇಳ್ಕೊಂಡಿದ್ದೀವಿ ನಮ್ಮ ಜೊತೆ ಹೋರಾಟದಲ್ಲಿ ಭಾಗವಹಿಸಿ ಅಂತೇಳಿ. ಆದರೂ ನಮ್ಮ ಏನು ಸಂಖ್ಯೆ ತುಂಬ ಕಡಿಮೆ ಇದೆ. ನಾವಿನ್ನೂ ದೊಡ್ಡದಾಗಿ ಹೋರಾಟ ನಡೆಸಬೇಕು, ಅದೇ ರೀತಿಯಲ್ಲಿ ಕಾನೂನು ರೀತಿಯಲ್ಲಿ ಹೋರಾಟ ಕೂಡ ನಡೆಸಬೇಕಾಗತ್ತೆ. ಇದಕ್ಕೆ ಏನು ನಾವು ಒಂದು ಕೈಯಲ್ಲಿ ಚಿಟಿಕೆ ಹೊಡಿಬೋದೇ ಹೊರತು ನಾವು ಚಪ್ಪಾಳೆ ಹೊಡಿಯೋಕ್ಕೆ ಸಾಧ್ಯ ಇಲ್ಲ. ಅದರಿಂದ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳು ಭಾಗವಹಿಸಿ ಮುಂದಿನ ರೂಪುರೇಷೆಗಳನ್ನ ರೆಡಿ ಮಾಡೋದಕ್ಕೆ ಎಲ್ಲರೂ ಜೊತೆಯಲ್ಲಿ ಇರಬೇಕಾಗಿ ಎಲ್ಲರನ್ನೂ ಕೇಳ್ಕೊತಾ ಇದ್ದೀವಿ ಈ ವಿಡಿಯೋ ಮುಖಾಂತರ. ಇನ್ನು ನಾವು ಯಾವಾಗಲೂ ಹೇಳ್ತೀವಿ, ಒಗ್ಗಟ್ಟಿನಲ್ಲಿ ಬಲನೂ ಇದೆ, ಜಯವೂ ಇದೆ. ದಯವಿಟ್ಟು ಎಲ್ಲರ ಜೊತೆಯಾಗಿ ಸೇರಿದ್ರೆ ನಾವು ಏನೇನು ಬೇಕಾದ್ರೂ ಸಾಧಿಸ್ಬೋದು. ಇದಕ್ಕೆ ತುಂಬ ಉದಾಹರಣೆಗಳನ್ನ ಕೂಡ ನಾವು ನೋಡ್ತೀವಿ.